ಅಂದರೆ ಶರಣರ ನಾಡು, ಐತಿಹಾಸಿಕ ಕೇಂದ್ರ ಇದು. ಇಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡಬೇಕಂತ ತಿಳ್ಕೊಂಡು ಹಲವಾರು ವರ್ಷಗಳಿಂದ ಇಲ್ಲಿ ಪ್ರಗತಿಪರ ಸಂಘಟನೆ ಹೋರಾಟ ಮಾಡ್ತಾ ಇದ್ದಾವೆ. ಇತ್ತೀಚೆಗೆ ರಾಜ್ಯ ಸರ್ಕಾರ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಖಾಸಗಿ ಸಹಭಾಗಿತ್ವದಲ್ಲಿ ಮಾಡ್ತೀವಿ ತಿಳ್ಕೊಂಡು ಇವರು ಘೋಷಣೆ ಮಾಡಿದರು. ಇದಕ್ಕೆ ಇಡೀ ವಿಜಯಪುರ ಜಿಲ್ಲೆ ಎದ್ದು ನಿಂತು ಹೋರಾಟ ಮಾಡಿ ಇಲ್ಲಿ ಖಾಸಗಿ ಸಹಭಾಗಿತ್ವ ಮಾಡಿದರೆ ಬಡ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತದೆ. ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟು ಇಲ್ಲಿ ಶಿಕ್ಷಣ ಕಲಿಯೋಕ್ಕಾಗಲ್ಲ ವೈದ್ಯಕೀಯದ್ದು. ಅದಕ್ಕೆ ಇದು ವಿರೋಧ ಪಡಿಸಿ ವಿಜಯಪುರ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಕಳೆದ 75ನೇ ದಿವಸ ಅದನ್ನ ಹೋರಾಟ ಮಾಡಕತ್ತಿ 62ನೇ ದಿವಸಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ದೊಡ್ಡ ಘನಂದಾರಿ ಕೆಲಸ ಮಾಡಿದರು. ಏನೋ ಹೋರಾಟಗಾರರಿಗೆ ಇವತ್ತು ಪುಸಲಾಯಿಸಿ ಬೆಂಗಳೂರು ಕರ್ಕೊಂಡು ಹೋದ್ರು ನಮ್ಮನ್ನ. ಏನಪ್ಪ ಇವತ್ತೇ ಮುಖ್ಯಮಂತ್ರಿ ಭೇಟಿ ಮಾಡಿ ನಮ್ಗೆ ಆದೇಶ ಕೊಡಿಸ್ತಾರೆ ತಿಳ್ಕೊಂಡು ಬಹಳ ದೊಡ್ಡ ಆಸೆ ಇಟ್ಕೊಂಡು 80,000 ರೂಪಾಯಿ ಖರ್ಚು ಮಾಡಿ ಬೆಂಗಳೂರಿಗೆ ಹೋದೆವು. ಅಲ್ಲಿ ಹೋದ ನಂತರ ಅಲ್ಲಿ ಆದಂಥ ಪರಿಸ್ಥಿತಿನೇ ಬೇರೆ. ನಮಗೆ ನಿಂದಿರಿಸಿ ಒಂಥರ ಆರೋಪಿಗಳ ಥರ ನಿಂದಿರಿಸಿದ್ರಲ್ಲಿ ಮುಖ್ಯಮಂತ್ರಿಯವರ ಒಂದು ಕೋಣೆಯಲ್ಲಿ ನಾವೇನು ತಪ್ಪು ಮಾಡಿದೇವಾ ಅಥವಾ ಅಲ್ಲಿ ಯಾರು ರೇಪ್ ಮಾಡಿ ನಿಂದಿರಿಸಿದೇವ ನಿಂದಿರಿಸಿದ್ರ ನಮ್ಮನ್ನ, ಏನು ಕಳ್ತನ ಮಾಡಿದೇವಾ, ಅಪರಾಧ ಮಾಡಿದ ನಿಂದಿಸಿದ್ರ ನಮ್ಮನ್ನ? ಆಯ್ತು ಇರಲಿ, ಇವತ್ತು ನಾವು ಅಧಿಕಾರ ಕೊಟ್ಟೆವು ಅಂದ್ರೆ ಆ ಸ್ಥಾನಕ್ಕೆ ಗೌರವ ಕೊಟ್ಟು ನಾವು ಸುಮ್ಮನೆ ನಿಂತ್ಕೊಂಡಿದ್ದೆವು. 15 ಮಿನಿಟ್ ಅಲ್ಲಿ ಮುಖ್ಯಮಂತ್ರಿ ಜೊತೆ ಮುಂಚೆನೇ ಮಾತಾಡಿ, ನೀವು ಭಾಳ ಅದ್ರ ಬಗ್ಗೆ ಸೀರಿಯಸ್ ತಗೋಬೇಡ್ರಿ, ಏನೋ ಒಂದು ಮಾತು ಹೇಳಿ ಹೋಗಿಬಿಡ್ರಿ ತಿಳ್ಕೊಂಡು ಮುಂಚೆನೇ ಮುಖ್ಯಮಂತ್ರಿಗೆ ಹೇಳಿ ನಮ್ಮ ಹತ್ರ ಕರ್ಕೊಂಬಂದಾಗ ಮುಖ್ಯಮಂತ್ರಿ ಹೇಳಿದ್ರು, ಏನಪ್ಪ ನಿಮ್ಮ ಸಮಸ್ಯೆ ಅಂದಾಗ ನಾವು ಹೇಳಿದೆ, ನೋಡ್ರಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ನೀವು ಖಾಸಗಿ ಸಹಭಾಗಿತ್ವ ಮಾಡಕ್ ಹೊಂಟಿರಿ, ಇದು ನಮ್ಮ ವಿರೋಧ ಅದ, ಅದಕ್ಕೆ ಹೋರಾಟ ಮಾಡಕತ್ತೇವೆ, ಬಡ ವಿದ್ಯಾರ್ಥಿಗೆ ಅನ್ಯಾಯ ಆಗ್ತದೆ, ಅದಕ್ಕೆ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ಅಧೀನ ನಡೆಸ್ಬೇಕಂತಂದಾಗ, ಏ ನಮ್ಮ ಹತ್ರ ದುಡ್ಡಿಲ್ಲಪ್ಪ ಅಂತ ಹೇಳ್ತಾನ. ದುಡ್ಡಿಲ್ಲ ಅಂದ್ರೆ 450 ಕೋಟಿ ರೂಪಾಯಿ ಎಲ್ಲಿಂದ ಕೊಟ್ಟರು? ಕನಕಪುರ ಕೊಟ್ಟರು, ಪುತ್ತೂರಿಗೆ ಕೊಟ್ಟಿದ್ದಾರೆ. ಇಲ್ಲಿ ಎಂಟು ಜನ MLA ಅದ್ರಿ, ನಿಮಗೆ ಗಂಡಸರದ್ರಲ್ಲಿ ನೀವು ತಾಕತ್ತಿತ್ತಂದ್ರೆ ಮಾಡಿಕೊಡಿ, ಇಲ್ಲ ಅಂತಂದ್ರೆ ಕುಂಡಿ ಹೇಳಿರಿ. ಇಲ್ಲಿ ಬಿಜಾಪುರ ಗಾಂಧಿ ಚೌಕಲ್ಲಿ ಸಾಮೂಹಿಕ ರಾಜೀನಾಮೆ ಕೊಟ್ಟ ಮನೆ ಹೋರಿ ನಾಲ್ಕರೆ ಬರ್ತೇವೆ, ನಿಮಗೆ ಚಾಟಿ ಏಟ್ ಬೀಸ್ತೇವೆ, ನಿಮಗೆಲ್ಲರಿಗೆ ಬಾರ್ಕೋಲ್ ಚಳವಳಿ ಮಾಡುವಂತ ಕೆಲಸ ಮಾಡ್ತೇವೆ. ಈಗಲೂ ಅದು ಎಚ್ಚೆತ್ತುಕೊಂಡು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಸಂಪೂರ್ಣ ಸರ್ಕಾರದ ಅಧೀನ ನಡೆಸ್ತೇವೆ. ನಮ್ಮ ತಪ್ಪಾಗೈತೆ ಇಡೀ ವಿಜಯಪುರ ಜಿಲ್ಲೆ ಜನರಿಗೆ ಕ್ಷಮೆ ಕೇಳಿ ನೀವು ರಾಜೀನಾಮೆ ಕೊಟ್ಟು ಹೋದ್ರೆ ಸರಿ, ಇಲ್ಲದೇ ಇದ್ರೆ ನಿಮಗೆ ಎಲ್ಲಿ ಕಾಣ್ತೀರೋ ಅಲ್ಲಿ ನಿಮಗೆ ಗೇರ ಹಾಕುವಂತ ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಬರ್ರಿ.
ವಿಜಯಪುರದಲ್ಲಿ ಅನೇಕ ಸಂಘ ಸಂಸ್ಥೆಗಳು, ರಾಜಕೀಯ ನಾಯಕರು, ವಿವಿಧ ಪಕ್ಷಗಳು ಹಾಗೂ ವಿಶೇಷವಾಗಿ ವಿದ್ಯಾರ್ಥಿಗಳು ಸೇರಿ ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ಒಂದು ಬೃಹತ್ವಾದಂತಹ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಅನೇಕ ತಿಂಗಳಿಂದ ಈ ಒಂದು ಬಿಜಾಪುರಕ್ಕೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ಕಾರ ಮಂಜೂರು ಮಾಡಬೇಕಂತ ಹೇಳಿ ಈ ಹೋರಾಟ ನಡೀತಾನೆ ಇದೆ. ಆದರೆ ಇಲ್ಲಿವರೆಗೂ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಕಿವಿ ಕೊಡ್ತಾ ಇಲ್ಲ. ಮತ್ತು ಅನೇಕ ಬಾರಿ ಉಸ್ತುವಾರಿ ಸಚಿವರಿಗೂ ಕೂಡ MB ಪಾಟೀಲ್ರಿಗೆ ಮನವಿಯನ್ನು ಮಾಡಿಕೊಂಡಾಗಲೂ ಕೂಡ ಮೊನ್ನೆ CM ಅವ್ರ ಕಡೆ ಹೋದಾಗ ಸಿದ್ದರಾಮಯ್ಯನವ್ರ ಬಲ್ಲಿ ಅಲ್ಲಿ ಬಹಳ ಅವಮಾನಿಸಿ ಆ ಒಂದು ಪ್ರತಿನಿಧಿಗಳನ್ನ, ಬಿಜಾಪುರದ ಈ ಪ್ರತಿನಿಧಿಗಳು ವಾಪಸ್ ಕಳಿಸಿದ್ದಾರೆ. ಹೀಗಾಗಿ ಈ ಒಂದು ವಿಜಯಪುರದಲ್ಲಿ ಎಲ್ಲಾ ಜಿಲ್ಲೆಗೂ ಒಂದು ಸರ್ಕಾರ ಕಾಲೇಜವನ್ನ ಮಂಜೂರು ಮಾಡ್ತಾ ಇರುವಾಗ ವಿಜಯಪುರಕ್ಕೆ ಏಕೆ ಬೇಡ? ಈ ಒಂದು PPP ಅಂತಕ್ಕಂತಹ ಒಂದು ಹೊಸ ಯೋಜನೆಯನ್ನ ಒಂದು ರಾಜಕೀಯ ದುರುದ್ದೇಶ ಇಟ್ಟುಕೊಂಡು ಇಲ್ಲಿ ಅನುಷ್ಠಾನಕ್ಕೆ ತರಲಿಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ. ಒಂದ ಬಿಜಾಪುರದ ಈ ಒಂದು ಸರ್ಕಾರಿ ಆಸ್ಪತ್ರೆಯನ್ನ ನಾವು ಗಮನಿಸಿದೀವಿ ಅಂತಂದ್ರೆ ಎಲ್ಲ ರೀತಿಯ ಒಂದು ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಭೂಮಿ ಆಗಲಿ ಇಲ್ಲಿ ಇರುವುದರಿಂದ ಮತ್ತು ಬಡ ಜನರಿಗೆ ಇದು ಬಹಳ ಅವಶ್ಯಕತವಾಗಿದೆ. ಇವತ್ತು ನೀವು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ನೋಡಿದ್ರಿ ಅಂತಂದ್ರೆ ಶೋಚನೀಯವಾದಂತಹ ಸ್ಥಿತಿಯಲ್ಲಿ ಒಂದು ವೈದ್ಯರಿರುವುದಿಲ್ಲ, ನರ್ಸ್ಗಳಿರುವುದಿಲ್ಲ, ವಾರ್ಡನ್ಗಳು ಇರುವುದಿಲ್ಲ, ವಾರ್ಡ್ ಬಾಯ್ಗಳು ಇರುವುದಿಲ್ಲ, ಔಷಧಿ ಇರುವುದಿಲ್ಲ. ಹೀಗಾಗಿ ಇಲ್ಲೇನದ ಅಂತಂದ್ರೆ ಜನ ಬಹಳಷ್ಟು ಸಂಕಷ್ಟಕ್ಕೆ ಅವರು ಈಡಾಗ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಏನೋ ಜನರ ಒಂದು ಬಡ ಜನರಿಗೆ ಅನುಕೂಲವಾಗಲಿ ಅಂತ ಹೇಳಿ ಈ ಒಂದು ವೈದ್ಯಕೀಯ ಕಾಲೇಜವನ್ನ ನಮ್ಮ ವಿಜಯಪುರಕ್ಕೆ ಮಂಜೂರಾತಿಯನ್ನು ಮಾಡಬೇಕು ಅಂತೇಳಿ ಈ ಹೋರಾಟದ ಮೂಲಕ ನಾವು ಆಗ್ರಹಿಸ್ತೇವೆ, PPPಯನ್ನ ಖಂಡಿಸ್ತೇವೆ. ಧನ್ಯವಾದಗಳು.
ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಬೇಕಂದ ಕಳೆದ 75 ದಿನಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದದ್ದು ಎಲ್ಲರಿಗೂ ತಿಳಿದಂಥ ವಿಷಯ. ಸರ್ಕಾರದ ನಿಯಮದ ಪ್ರಕಾರ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡ್ತೇವಂತ ಘೋಷಣೆ ಮಾಡಿದ ನಂತರ ರಾಜ್ಯದ ಸುಮಾರು 20 ಜಿಲ್ಲೆಗಳಲ್ಲಿ ಈಗಾಗಲೇ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು ನಡೀತಾ ಇವೆ. ಹಾಗಾದರೆ ಬಿಜಾಪುರಕ್ಕೆ ಯಾಕೆ ಬೇಡ? ಬೇರೆ ಕಡೆ ಎಲ್ಲ ಬೇರೆ ಬೇರೆ ಖಾಸಗಿ ವೈದ್ಯಕೀಯ ಕಾಲೇಜುಗಳಿದ್ದಾಗಲೂ ಕೂಡ ಈ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಕೊಡುವುದರ ಲಾಭ ಏನು ಅನ್ನೋದನ್ನು ಸರ್ಕಾರ ಮನದಟ್ಟು ಮಾಡಿಕೊಂಡ ನಂತರ ಸಾಮಾನ್ಯ ಜನರ ಹಾಗೂ ಬಡ ಜನರ ಕಲ್ಯಾಣಕ್ಕೋಸ್ಕರ, ಅವರ ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ ಅವರಿಗೆ ವೈದ್ಯಕೀಯ ಸೀಟುಗಳು ಸಿಗಬೇಕು. ಅದರ ಜೊತೆಯಲ್ಲಿ ಆಸ್ಪತ್ರೆಗಳಲ್ಲಿ ಬಡ ಜನರಿಗೆ ಭಾಳ ಕಡಿಮೆ ಬೆಲೆಯಲ್ಲಿ ಹಾಗೂ ಉಚಿತವಾಗಿ ಅವರಿಗೆ ಸೇವೆ ಲಭ್ಯವಾಗಬೇಕನ್ನುವ ದೃಷ್ಟಿಯಲ್ಲಿ ಈ ಮೆಡಿಕಲ್ ಕಾಲೇಜನ್ನು ಪ್ರಾರಂಭಿಸಬೇಕಂತಕ್ಕಂಥ ಒತ್ತಾಯ ಇನ್ನುಳಿದ ಜಿಲ್ಲೆಗಳಲ್ಲಿ ಸುಮಾರು ನಮ್ಮಲ್ಲಿ 31 ಜಿಲ್ಲೆಗಳಲ್ಲಿ ಈಗಾಗಲೇ ಒಂದು 20 ಜಿಲ್ಲೆಗಳಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜಾಗಿದ್ದು, ಈಗ ನಾವು ನ್ಯಾಯಯುತವಾದಂಥ ಬೇಡಿಕೆಯನ್ನು ಮಾಡುತ್ತಿದ್ದರೂ ಕೂಡ ಸರ್ಕಾರ ಇದರ ಬಗ್ಗೆ ಗಮನ ಕೊಡದೇ ಇರತಕ್ಕಂಥದ್ದು ಇದು ಬಂಡಗೇಡಿತನ ಸರ್ಕಾರ. ಇದಕ್ಕೆ ಮುಖ್ಯಮಂತ್ರಿಗಳು ಅದರ ಜೊತೆಗೆ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಭಾಳಷ್ಟು ಉತ್ಸುಕತೆ ಇಲ್ಲದೇ ಇರೋದರಿಂದ, ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮ ಜಿಲ್ಲೆಯ ರಾಜಕೀಯ ಮುಂದಾಳುಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ನಮ್ಮ ಜಿಲ್ಲೆಗೆ ಯಾವುದೇ ರೀತಿಯ ಸಾಮಾಜಿಕ ಕಾರ್ಯಕೆಲಸಗಳು ಆಗ್ತಾ ಇಲ್ಲ. ಒಂದು ಉದಾಹರಣೆ ಹೇಳಬೇಕಂದ್ರೆ ಸುಮಾರು 1962ರೊಳಗೆ BD Jatti ಅವರು ಮುಖ್ಯಮಂತ್ರಿ ಆಗಿದ್ದಾಗ ಬಿಜಾಪುರ ಜಿಲ್ಲೆಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಬೇಕನ್ನುವಂಥ ಉದ್ದೇಶ ಹೊಂದಿದ್ದುಕೊಂಡು ಆ ಸಮಯದಲ್ಲಿ ಬಿಜಾಪುರಕ್ಕೆ ಒಂದೇ ಮಾಡಿದರೆ ಇದು ಆಗ್ತದೆ, ಪಕ್ಷಪಾತ ಆಗ್ತದೆ ಅಂತ ತಿಳ್ಕೊಂಡು ಬಿಜಾಪುರ ಹಾಗೂ ಶಿವಮೊಗ್ಗದಲ್ಲಿ ಎರಡು ಮೆಡಿಕಲ್ ಸ್ಕೂಲ್ಗಳನ್ನು ಪ್ರಾರಂಭ ಮಾಡಿದರು. ಆ ಮೆಡಿಕಲ್ ಸ್ಕೂಲ್ ಪ್ರಾರಂಭ ಮಾಡುವ ಉದ್ದೇಶ ಮುಂದೆ ಅದನ್ನೇ ಡೆವಲಪ್ಮೆಂಟ್ ಮಾಡಿ ಮೆಡಿಕಲ್ ಕಾಲೇಜ್ ಮಾಡಬೇಕನ್ನುವಂಥ ಉದ್ದೇಶ ಇತ್ತು. ಆದರೆ ರಾಜಕೀಯ ದ್ವಂದ್ವದಲ್ಲಿ ಜತ್ತಿಯವರು ಮುಖ್ಯಮಂತ್ರಿ ಹೋದ ನಂತರ ನಿಜಲಿಂಗಪ್ಪನವರು ಬಂದ ಮೇಲೆ ಇದನ್ನು ದ್ವೇಷದಿಂದಾಗಿ ಮೆಡಿಕಲ್ ಕಾಲೇಜ್, ಮೆಡಿಕಲ್ ಸ್ಕೂಲ್ಗಳನ್ನು ಕೂಡ ಅಬಾಲಿಷ್ ಮಾಡಿ ಆ ಮೆಡಿಕಲ್ ಸ್ಕೂಲ್ನಲ್ಲಿದ್ದಂಥ ವಿದ್ಯಾರ್ಥಿಗಳಿಗೆಲ್ಲರಿಗೂ ಮೆಡಿಕಲ್ ಕಾಲೇಜಿನಲ್ಲಿ ಪ್ರವೇಶ ಕೊಟ್ಟರು. ಈ ರೀತಿಯಾಗಿ ಮೊದಲಿನಿಂದಲೂ ಕೂಡ ಬಿಜಾಪುರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬೇಕು ಅನ್ನುವಂಥ ಉದ್ದೇಶ ಇದ್ದರೂ ಕೂಡ ಸರ್ಕಾರ ಈ ದೃಷ್ಟಿಯಲ್ಲಿ ಭಾಳ ಅನ್ಯಾಯ ಮಾಡ್ತಾ ಇದೆ. ಇದು ಹೋರಾಟ ನಿಲ್ಲದೆ ಹೋದರೆ ಇದು ಇದರಲ್ಲಿ ಸಾರ್ವಜನಿಕರು, ವಿಶೇಷವಾಗಿ ಬಡವರು ಹಾಗೂ ಮಧ್ಯಮ ವರ್ಗದ ಜನರಿಗೆ ಇದು ಭಾಳ ಉಪಯುಕ್ತವಾದಂಥದ್ದು. ಸರ್ಕಾರಿ ಕಾಲೇಜ್ ಆಗೋದ್ರಿಂದ ಇಲ್ಲಿ ಇರ್ತಕ್ಕಂಥ 100-150 ಸೀಟುಗಳು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು ವೈದ್ಯಕೀಯ ಶಿಕ್ಷಣವನ್ನು ಪೂರೈಕೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಅದರ ಜೊತೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಡ ಜನರಿಗೆ ಉಚಿತವಾಗಿ ಹೆಚ್ಚಿನ ಸೌಲಭ್ಯಗಳು ದೊರಲಿಕ್ಕೆ ಸಾಧ್ಯದ. ಆ ನಿಟ್ಟಿನಲ್ಲಿ ಈ ಹೋರಾಟಕ್ಕೆ ಸಾರ್ವಜನಿಕರೆಲ್ಲರೂ ಬೆಂಬಲ ಕೊಡಬೇಕಂತ ತಿಳ್ಕೊಂಡು ನಾನು ಅವ್ರಿಗೆ ವಿನಂತಿ ಮಾಡ್ತೀನಿ.
ನ್ಯಾಯಕ್ಕಾಗಿ ಹೋರಾಟ. ಉಳಿಸಿ, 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 ಉಳಿಸಿ.